Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ fifth ಎಪಿಸೋಡಿನ first promo release ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸ್ಬೇಕು ಅಂತ ಹೇಳ್ತಾ ಇದೆ. ಕಾಕ್ರೋಜ್ ಅವ್ರನ್ನ ನಾನು ಈ ಒಂದು ವೀಕಲ್ಲಿ ಅಬ್ಸರ್ವ್ ಮಾಡ್ದಂಗೆ ಕಾಕ್ರೋಜ್ ಅವರು ತುಂಬ ಆ್ಯಟಿಟ್ಯೂಡಲ್ಲಿದ್ದಾರೆ. ಕಾಕ್ರೋಜ್ ಅವರಿಗೆ ಹೆಂಗೆ ಅಶ್ವಿನಿ ಗೌಡ ತುಂಬ ಆ್ಯಟಿಟ್ಯೂಡಲ್ಲಿದ್ದಾರೋ ಅದೇ ರೀತಿ ಕಾಕ್ರೋಜ್ ಅವರು ಕೂಡ ತುಂಬ ಆ್ಯಟಿಟ್ಯೂಡ್ ಆ್ಯಟಿಟ್ಯೂಡಲ್ಲಿದ್ದಾರೆ. ಕಾಕ್ರೋಚ್ ಸುಧಿ ತಿಳ್ಕೊಂಡಿದ್ದಾರೆ, I am the supreme, I am the super, I am a big star, ಆಯಿತಾ, ನಾನೇ ಬಿಗ್ ಬಾಸ್ ಮನೇಲಿ ಸೂಪರ್ ಅಂತ ತಿಳ್ಕೊಂಡಿದ್ದಾರೆ. ಕಾಕ್ರೋಚ್ ಸುಧಿ ಅವ್ರಿಗೆ ನಾನು ಆಯಿತಾ ಈ ಪ್ರೋಮೋ ನೋಡಿದ್ಮೇಲೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಕ್ರೋಚ್ ಸುಧಿ ಅವರೇ ಆಯಿತಾ, ಇಲ್ಲಿ ಪ್ರತಿಯೊಬ್ಬರು ಕಂಟೆಸ್ಟೆಂಟುಗಳೇನೆ ಆಯಿತಾ, ಯಾರ ಯೋಗ್ಯತೆ ಬಗ್ಗೆನೂ ಯಾರೂ ಮಾತನಾಡ್ಕೂಡ್ದು. ನೀವು ವಯಸ್ಸಿನಲ್ಲಿ ದೊಡ್ಡವರು, ಮಾತನಾಡುವಾಗ ನಿಗಾ ಇರಬೇಕು ಆಯ್ತಾ. ಯಾಕೆ ಅಂತಂದರೆ ನಿನ್ನೆ ಗೇಮಲ್ಲಿ ಆಯಿತಾ ಏನು ಪ್ರಾಬ್ಲಮ್ ಆಗುತ್ತೆ, ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ ಪತಿಯೇ ಗೇಮ್ ಆಡಲಿ ಅಂತ. ಅದಕ್ಕೆ ದರ್ಶನ್ ಗೌಡ ಆಯಿತಾ, ಸಾರಿ ಧನುಷ್ ಗೌಡ, ಹ್ಞೂ ಧನುಷ್ ಗೌಡ ಅವ್ರು ಹೇಳ್ತಾರೆ ಹಂಗೆ ಮತ್ತೆ ಹಾಗಾದ್ರೆ ನನಗೆ ನಾನು ಮತ್ತೆ ನನಗೆ ಇದಾಗುತ್ತಲ್ಲ, ನಾನೇನು ಮೋಸ ಮಾಡಿ ಆಡಿಲ್ಲ, ನಾನು ಆಡೋದು ಕರೆಕ್ಟಾಗಿ ಆಡಿದ್ದೀನಿ, ಬಟ್ ಇವರು ಏನು ಆಯಿತಾ ಉಸ್ತುವಾರಿಗಳು ಕರೆಕ್ಟಾಗಿ ನನಗೆ ಗೈಡ್ ಮಾಡಿಲ್ಲ ಅನ್ನೋದನ್ನು ಹೇಳ್ತಾರೆ, ಓಕೆನಾ. ಆದರೆ ಈ ಉಸ್ತುವಾರಿಯಾಗಿದ್ದಂಥ ಅಶ್ವಿನಿ ಗೌಡ ಅವರು ಕಾಕ್ರೋಚ್ ಸುಧಿ ಅವ್ರ ಮಾತು ಕೇಳಕ್ಕೆ ರೆಡಿ ಇರ್ತಾರೆ, ಧನುಷ್ ಗೌಡ ಅವ್ರ ಮಾತು ಕೇಳಕ್ಕೆ ರೆಡಿ ಇರಲ್ಲ ಆಯ್ತಾ. ಇಲ್ಲಿ ಧನುಷ್ ಗೌಡ ಅವರು ಆಯ್ತಾ ಕೇಳೋದು ಏನು ಗೊತ್ತಾ, ಮತ್ತೆ ಆಡಿದ್ರೆ ನಾನು ನಾನು ಸೋತ್ರೆ ಏನು ಮಾಡಲಿ ಅನ್ನೋದನ್ನ ಅವ್ರ ಪ್ರಶ್ನೆ ಮುಂದೆ ಇಡ್ತಾರೆ. ಅದಕ್ಕೆ ಕಾಕ್ರೋಚ್ ಸುಧಿ ಅವ್ರು ಏನು ಮಾಡಬೇಕು ಅಂದ್ರೆ, ಓಕೆ ನೋಡೋಣ ಬಿಗ್ ಬಾಸ್ ಅವ್ರು ಏನು ತೀರ್ಮಾನ ಕೊಡ್ತಾರೆ ಅಂತ ಹೇಳ್ಬೇಕು. ಬಟ್ ಕಾಕ್ರೋಚ್ ಸುಧೀರ್ ಅವರು ಇವತ್ತು ಪ್ರೋಮೋದಲ್ಲಿ ನಾನು ನೋಡ್ದಂಗೆ ದಬ್ಬಾಳಿಕೆ ಮಾಡ್ತಾರೆ, ಮತ್ತೆ ಯೋಗ್ಯತೆ ಬಗ್ಗೆ ಮಾತಾಡ್ತಾರೆ. ಈಗ ಧನುಷ್ ಗೌಡ ಅವರ ಯೋಗ್ಯತೆ ಬಗ್ಗೆ ಮಾತನಾಡೋಕ್ಕೆ ಆಯ್ತಾ ಸುಧೀರ್ ಅವ್ರಿಗೆ ಏನಿದೆ ಆಯ್ತಾ, ಕಾಕ್ರೋಚ್ ಸುಧೀರ್ ಅವ್ರಿಗೆ ಏನಿದೆ ರೈಟ್ಸ್? ಏನೂ ಇಲ್ಲ ಆಯ್ತಾ. ಇಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡ್ಬಿಟ್ಟು ಬಂದ್ಬಿಡ್ತಾರೆ ಇಲ್ಲಿಗೆ. ಹಲೋ, ಏನು ಸುಧೀರ್ ಅವರೇ, ಕಾಕ್ರೋಚ್ ಸುಧೀರ್ ಅವರೇ, ನಿಮ್ ನೀವು ಆ ಥರ ಮಾತಾಡಬಾರ್ದು, ಒಬ್ರು ಯೋಗ್ಯತೆನ ಹಂಗೆ ಮಾತಾಡಬಾರ್ದು. ಅವ್ರು ಎಸ್ ಎಸ್ ಎಲ್ ಸಿನಾರ ಮುಗಿಸಿ ಬರ್ತಾರೆ, ಧನುಷ್ ಗೌಡ ಅವರು ಒಂದನೇ ಕ್ಲಾಸ್ ಆದ್ರೂ ಮುಗಿಸಿ ಬರ್ತಾರೆ. ಎಷ್ಟು ಓದಿದ್ದಾರೆ ಏನು ಅದೆಲ್ಲ ಅಲ್ಲ, ಅವ್ರು ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನೀವೇನು ಕಂಟೆಸ್ಟೆಂಟು ಅವರು ಕಂಟೆಸ್ಟೆಂಟೆ. ಒಬ್ರು ಯೋಗ್ಯತೆನ ಆ ಥರ ಅಳಿಯಕ್ಕೆ ಹೋಗಬೇಡಿ. ಅದು ಎಷ್ಟು ಓಪನ್ ಆಗಿ ಹೇಳ್ತೀರಾ ನೋಡಿ, ಅಂತ ಒಂದು ಬಿಗ್ ಪ್ಲಾಟ್ಫಾರ್ಮಲ್ಲಿ ಬಿಗ್ ಬಾಸನ್ನು ಎಲ್ಲರೂ ಇಡೀ ವರ್ಲ್ಡೇ ವಾಚ್ ಮಾಡುತ್ತೆ ಅಂತ ಒಂದು ಪ್ಲಾಟ್ಫಾರ್ಮಲ್ಲಿ ನೀವು ಧನುಷ್ ಗೌಡರಿಗೆ ಎಸ್ ಎಸ್ ಎಲ್ ಸಿಯ ಮುಗಿಸ್ಕೊಂಬಿಟ್ಟು ಬಂದ್ಬಿಡ್ತಾರೆ ಇಲ್ಲಿಗೆ, ಎಸ್ ಎಲ್ ಸಿ ಮುಗಿಸ್ಕೊಂಡು ಬಂದ್ಬಿಡ್ತಾರೆ ಅಂದ್ರೆ ಏನರ್ಥ? What you mean?
ಹಾಗಾದ್ರೆ ನೀವೇನು ಪಿ ಎಚ್ ಡಿ ಮಾಡಿ ಬಂದಿದ್ದೀರಾ? ಇಲ್ಲ ನೀವೇನಾದ್ರೆ ಅಲ್ಲ ಡಿಸ್ಟಿಕ್ ಕಲೆಕ್ಟರ್ ಆಗಿದ್ದವರು ಬಿಗ್ ಬಾಸ್ ಮನೆಗೆ ಬಂದಿದ್ದೀರಾ? ಇಲ್ಲಿ ಏನು ಓದದ ಮಲ್ಲಮ್ಮ ಎಷ್ಟು ಮುಖ್ಯನೋ ಬಿಗ್ ಬಾಸ್ ಮನೆಗೆ, ಅದೇ ರೀತಿ ನೀವು ಕೂಡ, ಆಯ್ತಾ? ಇಲ್ಲಿ ಎಷ್ಟು ಓದಿ ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ ಆಗಿ ಬಂದಿದ್ದೀರಾ ಅನ್ನೋದಲ್ಲ, ಆಯ್ತಾ? ಕಂಟೆಸ್ಟೆಂಟ್ ಆಗಿ ನಿಮ್ಮನ್ನು ತಗೊಂಡಿದ್ದೀರಾ ಅಂತ ನಿಮ್ಮನ್ನು ತಗೊಂಡಿದ್ದಾರೆ ಬಿಗ್ ಬಾಸ್ ಅಂದ್ರೆ ಎಲ್ಲರೂ ಸೇಮೆ, ಅಲ್ಲಿ ಎಲ್ಲರೂ ಸೆಲೆಬ್ರಿಟಿಗಳೇ. ಯಾರ ಯೋಗ್ಯತೆ ಬಗ್ಗೆನೂ ಯಾರು ಮಾತನಾಡಬಾರ್ದು, ಆಯ್ತಾ? ನಾನು ನಾನು ಒಂದು ಹೇಳ್ತಾ ಇದ್ದೀನಿ ನೋಡಿ, ಆಯ್ತಾ? ಅಶ್ವಿನಿ ಗೌಡ ಮತ್ತು ಸುಧೀರ್ ಅಂದ್ರೆ ಕಾಕ್ರೋಚ್ ಸುಧೀರ್ ಇಬ್ರು ಮೆಂಟಾಲಿಟಿ ಕೂಡ ಸೇಮೆ, ಇಬ್ರು ಸೆಂಟ ಇಬ್ರು ಮೆಂಟಾಲಿಟಿ ಕೂಡ ಸೇಮೆ. ಮಾತನಾಡೋದೇನು ಗೊತ್ತಾ, ರೆಸ್ಪೆಕ್ಟ್ ಇಲ್ದಂಗೆ ಮಾತನಾಡೋದು ಅದು ತುಂಬಾ ತಪ್ಪು, ಆಯ್ತಾ? ತುಂಬಾ ಅಂದ್ರೆ ತುಂಬಾ ತಪ್ಪು. ಯಾಕೆ ಮಾತಾಡ್ಬೇಕು ರೆಸ್ಪೆಕ್ಟ್ ಇಲ್ದಂಗೆ, ಆಯ್ತಾ? ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಇದೆ ತಾನೆ. ಈ ಪ್ರೋಮೋ ನೋಡಿದಾಗನೆ ನನಗೆ ಅರ್ಥ ಆಯ್ತು. ನನಗೆ ನನಗೆ ಏನು ಅರ್ಥ ಆಯ್ತು ಅಂತಂದ್ರೆ, ಇಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಒಂದು ಭೇದ ಭಾವನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಏನು ಒಂಟಿಯಾಗಿದಾರಲ್ವಾ, ಒಂಟಿಯಾಗಿ ಗೇಮ್ ಆಡ್ತಿರುವಂತಹ ಅಶ್ವಿನಿ ಗೌಡ ಇರ್ಬೋದು, ಕಾಕ್ರೋಚ್ ಸುಧಿ ಇರ್ಬೋದು, ಆಯ್ತಾ? ಇವರು ಇವರಿಬ್ಬರಿಗೆ ಸ್ವಲ್ಪ ಕಮಾಂಡಿಂಗ್ ಆಟಿಟ್ಯೂಡ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಪ್ರೋಮೋದಲ್ಲಿ ಧನುಷ್ ಗೌಡ ಅವರ ಯೋಗ್ಯತೆ ಬಗ್ಗೆ ಮಾತನಾಡುವಂತಹ ಕಾಕ್ರೋಚ್ ಸುಧೀರ್ ಅವರು, ಆಯ್ತಾ, ಕನ್ನಡ ಇಂಡಸ್ಟ್ರಿಗೆ ಬರುವ ಮುಂಚೆ ಅವ್ರು ಏನ್ ಮಾಡ್ತಿದ್ರು ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡ್ಬೋದಾ? ಅವ್ರು ಏನ್ ಮಾಡ್ತಿದ್ರು ಅಂತ ಪ್ರಶ್ನೆ ಮಾಡ್ಬೋದಾ? ಧನುಷ್ ಗೌಡ, ಆಯ್ತಾ, ಓಕೆ, ಅವರು ಓದಿ ಮುಗಿಸಿ ಸೀರಿಯಲ್ ಇಂಡಸ್ಟ್ರಿಗೆ ಬಂದಿದ್ದಾರೆ, ಗೀತಾ ಅನ್ನೋ ಒಂದು ಒಳ್ಳೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೇ ಕಲರ್ಸ್ ಕನ್ನಡ ವಾಹಿನಿಯವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಅವರಿಗೆ ಒಂದು ಅವಕಾಶ, ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸರಿ, ನಾವು ಬಿಗ್ ಬಾಸಿಗೆ ಬಂದಿದ್ದಾರೆ. ಅದನ್ನ ಇವರು ಕೀಳಾಗಿ, ಆಯ್ತಾ, ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡು ಬಂದ್ಬಿಡ್ತಾರೆ ಇಲ್ಲಿಗೆ ಅಂತೇಳಿ ಏನೋ ಒಂಥರ ಆ ವರ್ಡು, ಆ ಬಾಡಿ ಲ್ಯಾಂಗ್ವೇಜ್, ಆ ಮಾತನಾಡೋ ರೀತಿ ಒಂಥರ ಏನು ಗೊತ್ತಾ, ಹಮ್ಮಲ್ಲಿದ್ದಾರೆ ಕಾಕ್ರೋಚ್ ಸುಧೀರ್ ಅವರು, ಅಹಮ್ಮಲ್ಲಿದ್ದಾರೆ. Very soon Dhanush Gowda cockroach Sudhir ಕಾಕ್ರೆ cockroach Sudhir ಅವರಿಗೆ ನೇರ ನೇರ ಪೈಪೋಟಿ ಇರುತ್ತೆ ಗೇಮಲ್ಲಿ. ವೆಯ್ಟ್ ಮಾಡ್ತಾ ಇರಿ. ನನ್ನ ಈ ಪ್ರೋಮೋದ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.